ಸಮಾವೇಶ. ಈ ಒಂದು ಕ್ಷೇಮಾಭಿವೃದ್ಧಿ ಬೀದಿ ಬದಿ ಕ್ಷೇಮಾಭಿವೃದ್ಧಿ ಸಂಘ ಹೆಂಗೆ ಕುಣಿಗಲ್ನಲ್ಲಿ ಉಟ್ಕೊಂತು ಅನ್ನೋದು ವೇದಿಕೆ ಮೇಲಿರ್ತಕ್ಕಂಥ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇಲ್ಲಿ ಬೀದಿ ಬದಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ಸುಮಾರು ಜನಕ್ಕೆ ಗೊತ್ತಿದೆ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಬೀದಿ ಬದಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಂದು ಅಸ್ತಿತ್ವಕ್ಕೆ ಒಂದು ಸಂಘ ಬೇಕು ಅಂತ ನನ್ಗೆ ಅನ್ಸಿತ್ತು. ಯಾಕೆ ಅಂದ್ರೆ ಅವರು ದಿನನಿತ್ಯ ಕಷ್ಟ ಅನುಭವಿಸಿದ್ದ ಕಷ್ಟ ನಾನು ನೋಡಿ ಅರಿತಿ ಒಂದು ಸಂಘ ಅವಶ್ಯಕತೆ ಐತೆ ಅಂತ ತಿಳ್ಕೊಂಡಿದ್ದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕುಣಿಗಲ್ ಪಟ್ಟಣದಲ್ಲಿ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವಂತ ವ್ಯಾಪಾರಸ್ಥರಿಗೆ ಎಲ್ಲೋ ಒಂದ್ ಕಡೆ ಅನ್ಯಾಯ ಆಗ್ತಾ ಕಂಡು ಬಂತು. ಅವರನ್ನು ಒಕ್ಕಲೆಬ್ಬಿಸಿ ಎಲ್ಲೋ ಒಂದ್ ಕಡೆ ಆ ಊರಿಂದ ಆಚೆ ಕಡೆ ಕುಂಡಿಸುವಂತ ಪ್ರವೃತ್ತಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶುರು ಆಯಿತು ಕುಣಿಗಲ್ನಲ್ಲಿ. ಆಗ ನಾನು ಬೀದಿ ಬದಿ ವ್ಯಾಪಾರರ ಪರವಾಗಿ ನಿಂತ್ಕೊಂಡು ಅವ್ರನ್ನ ಒಕ್ಕಲೆಬ್ಬಿಸೋದು ಬೇಡ, ಅವ್ರಿರೋ ಜಾಗದಲ್ಲಿ ವ್ಯಾಪಾರ ಮಾಡ್ಸೋಣ, ನಾವು ಮಾರ್ಕೆಟ್ ಮಾಡ್ಕೊಟ್ಟ ನಂತರ, ಸರ್ಕಾರ ಮಾರ್ಕೆಟ್ ಮಾಡ್ಕೊಟ್ಟ ನಂತರ ಆ ಜಾಗಕ್ಕೆ ಅವ್ರನ್ನ ಕೊಂಡೊಯ್ಯಲಿಕ್ಕೆ ನಾವೆಲ್ಲ ಸಿದ್ಧ ಅಂತ ನಾವೆಲ್ಲ ಬೀದಿ ಬದಿ ವ್ಯಾಪಾರಗಳು ಮುಷ್ಕರ ಮಾಡಿದ್ವು. ಒಂದು ದಿವಸ ಆಗ್ಲಿಲ್ಲ ಮುಷ್ಕರ, ನಾಲ್ಕು ದಿವಸ ನಮ್ಮನ್ನ ಎತ್ತಿಸ್ಲಿಕ್ಕೆ ಹೊರಟಂತ ಜನ. ನಾವು ನಾಲ್ಕು ದಿನನೂ ಅವ್ರ ವಿರುದ್ಧ ಹೋರಾಟ ಮಾಡ್ಕೊಂಡು ನಾವು ಅದೇ ಜಾಗದಲ್ಲಿ ಕೂತ್ಕೊಳ್ಳಕ್ಕೆ ಪಣ ತೊಟ್ಟಿ ಆ ಒಂದು ಸಂದರ್ಭದಲ್ಲಿ ಈ ಬೀದಿ ಬದಿ ಕ್ಷೇಮಾಭಿವೃದ್ಧಿ ಸಂಘ ವ್ಯಾಪಾರ ಕ್ಷೇಮಾಭಿವೃದ್ಧಿ ಸಂಘ ಉಟ್ಕಂತು. ಸನ್ಮಾನ್ಯ ಪ್ರಧಾನಮಂತ್ರಿ ಆದಂತ ಮನಮೋಹನ್ ಸಿಂಗ್ ಕಾಲದಲ್ಲಿ ಒಂದು ಲೋಕಸಭೆಯಲ್ಲಿ ಅಮೆಂಡ್ಮೆಂಟ್ ಆಗುತ್ತೆ, ಬೀದಿ ಬದಿ ವ್ಯಾಪಾರಸ್ಥರನ್ನ ಯಾರು ಒಕ್ಲೆ ಪುರಿಸಬಾರ್ದು, ಅವ್ರಿಗೆ ಒಕ್ಲೆ ಪುರಿಸುವಂತ ಕಾರಣದಲ್ಲಿ ಅವ್ರಿಗೆ ಸೂಕ್ತ ಜಾಗಗಳು ಕೊಟ್ಟು ಅವ್ರಿಗೆ ಸೂಕ್ತ ಸ್ಥಾನಮಾನಗಳು ಕೊಟ್ಟು ಒಕ್ಲೆ ಪುರಿಸ್ಬೇಕೇ ಹೊರತು ಇದು ಮಾಡಬಾರ್ದು ಅಂತ ಒಂದು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಆದೇಶ ಆಯಿತು. ನಾವು ಆ ಆದೇಶದ ಅನ್ವಯವಾಗಿ ಹಿಡ್ಕೊಂಡು ಈ ಬೀದಿ ಬದಿ ವ್ಯಾಪಾರ ವಸ್ತುಗಳಿಗೆ ರಕ್ಷಣೆಗೆ ನಾನು ಮುಂದಾಳತ್ವ ವಹಿಸ್ಕೊಳ್ಬೇಕಾಯ್ತ ಪರಿಸ್ಥಿತಿ ಅವತ್ತು ಬಂತು. ಅವತ್ತು ಮುಂದಾಳತ್ವ ವಹಿಸ್ಕೊಂಡು ಬೀದಿ ಬದಿ ವ್ಯಾಪಾರಸ್ಥರನ್ನ ಕಷ್ಟ ಕಾರ್ಪಣ್ಯಗಳಿಗೆ ನಾವೆಲ್ಲ ಒಗ್ಗಟ್ಟಿಂದ ಸೇರಿ ಪ್ರದರ್ಶನ ಮಾಡಿದ್ಕೆ ಅವತ್ತು ನಮ್ಗೆ ಜಯ ಸಿಕ್ಕಿದ್ದು ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಬಂಧುಗಳೇ. ಅದಾದ ನಂತರ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರನ್ನ ಸುಮಾರು ಸಭೆಗಳನ್ನ ಮಾಡಿ ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನೋಡಿ ಏನ್ ಮಾಡ್ಬೇಕು ಅನ್ನೋ ಒಂದು ಪ್ರವೃತ್ತಿ ಒಳಗೆ ಅನೇಕ ಸಭೆ ಸಭೆಗಳನ್ನ ಸೇರಿ ಪಾರ್ಕಲ್ಲಿ ತುಮಕೂರಿಗೆ ನಮ್ಮ ಭದ್ರೇಗೌಡರು ಅಧ್ಯಕ್ಷರವರ ನೇತೃತ್ವದಲ್ಲಿ ತುಮಕೂರಲ್ಲಿ ಸಭೆ ಆದಂತ ಸಂದರ್ಭದಲ್ಲಿ ಹಿಂದೆ ನಾವು ಇದೇ ಚೌಟ್ರಿ ಒಳಗೆ ಸಭೆ ಮಾಡಿದಂತ ಬೀದಿ ಬದಿ ವ್ಯಾಪಾರ ಸಮಾವೇಶನ ಬಹಳ ದೂರಿಯಾಗಿ ಇಡೀ ತುಮಕೂರು ಜಿಲ್ಲೆಯಲ್ಲಿ ಎಲ್ಲೂ ಆಗಿಲ್ದಿದ್ದ ಕಾರ್ಯಕ್ರಮ ಕುಣಿಗಲಲ್ಲಿ ಆಯ್ತು ಅಂತ ಒಂದು ಒಳ್ಳೆ ಸಂದೇಶ ತುಮಕೂರು ರವಾನೆ ಮಾಡಿದಂಥದ್ದು ಫಸ್ಟ್ ನಮ್ಮ ಬೀದಿ ಬದಿ ವ್ಯಾಪಾರ ಕುಣಿಗಲಲ್ಲಿ. ಇದು ಕಂಡು ಪ್ರತಿಯೊಂದು ತಾಲೂಕುಗಳಲ್ಲೂ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಈ ಒಂದು ಸಮಾವೇಶ ಆಚರಣೆ ಮಾಡಲಿಕ್ಕೆ ಹೊರಟರು ಬೀದಿ ಬದಿ ವ್ಯಾಪಾರ ಸಮಾವೇಶನ. ಬಂಧುಗಳೇ, ಈ ಬೀದಿ ಬದಿ ವ್ಯಾಪಾರದಲ್ಲಿ ಸರ್ಕಾರಕ್ಕೆ ಅನೇಕ ಹೊರೆ ಆಗ್ತಿದ್ದಂಥ ದುಡ್ಡನ್ನ ತಪ್ಪಿಸ್ತು ಅಂತ ಎಲ್ಲ ಒಂದ್ ಕಡೆ ನಮ್ಮ ಮೇಲೆ ಆಪಾದನೆ ಇದೆ. ಹೊರೆ ಆಯ್ತು ಅಂತ ಅಂದ್ಬಿಟ್ಟು ನನ್ನ ಮೇಲೆ ಬಹಳ ಜನ ನಿಷ್ಠೂರ ಮಾಡ್ಕೊಂಡ್ರು. ಇದನ್ನ ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, ನಾನು ಪುರಸಭೆ ಅಧ್ಯಕ್ಷರಾದ್ಮೇಲೆ ಬೀದಿ ಬದಿ ನೌಕ ಬೀದಿ ಬದಿ ವ್ಯಾಪಾರಸ್ಥರನ್ನ ಎಲ್ಲ ಒಂದ್ ಕಡೆ ಸುಂಕ ಅಂತ ಹೇಳಿ ಅನೇಕ ದಬ್ಬಾಳಿಕೆ ದೌರ್ಜನ್ಯ ನಡೀತಾ ಇತ್ತು ಅಂತ ಸಾಮಾಜಿಕ ಜಾಲತಾಣದಲ್ಲಿ ಸಾರ್ವಜನಿಕರ ವಲಯದಲ್ಲಿ ಕೇಳಿಬಂದಿತ್ತು. ಹಾಗಾಗಿ ನಾವು ಗೌರವಾನ್ವಿತ ಪುರಸಭಾ ಸದಸ್ಯರುಗಳು ಎಲ್ಲರೂ ಸೇರಿ ಸನ್ಮಾನ್ಯ ಶಾಸಕರಾದ ಡಾಕ್ಟರ್ ರಂಗನಾಥ್ ಅವರು ಒಳಗೊಂಡು ಏನ್ ಮಾಡ್ಬೇಕು, ಇವ್ರಿಗೆ ಏನಾದ್ರು ಒಂದು ಪರಿಹಾರ ಕಂಡುಹಿಡಿಬೇಕು ಅಂತ ಅಂದ್ಬಿಟ್ಟು ಪುರಸಭೆಗೆ ಬರ್ತಿತ್ತಂತ ಮೂವತ್ತು ಲಕ್ಷ ರೂಪಾಯಿಗಳನ್ನ ಬದಿಗೊಟ್ಟಿ ಎಲ್ಲಾ ಬೀದಿ ಬದಿ ವ್ಯಾಪಾರಸ್ಥರು ಸಂತೆ ಸುಂಕ ಆಗ್ಬೋದು, ನೆಡವಳಿ ಸುಂಕ ಆಗ್ಬೋದು, ಬಸ್ ಸ್ಟ್ಯಾಂಡ್ ಸುಂಕ ಆಗ್ಬೋದು, ಇದನ್ನೆಲ್ಲ ರದ್ದು ಮಾಡಿದಂಥದ್ದು ಇಡೀ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾರು ಇದ್ರೆ ಕುಣಿಗಲ್ ಪುರಸಭೆ. ಕುಣಿಗಲ್ ಪುರಸಭೆಯ ಎಲ್ಲಾ ಗೌರವಾನ್ವಿತ ಸದಸ್ಯರುಗಳು ಇದಕ್ಕೆ ಕೈ ಜೋಡಿಸಿದ್ರು, ಸನ್ಮಾನ್ಯ ಎಂ ಎಲ್ ಎ ಅವರು ಕೈ ಜೋಡಿಸಿದ್ರು. ಹಾಗಾಗಿ ನಿಮ್ಗೆ ನಾಲ್ಕು ವರ್ಷದಿಂದ ಸುಂಕನ ನಾವು ರಹಿತ ಮಾಡಿದೀವಿ. ನಾವು ಹೇಳ್ದು ಸುಂಕ ರಹಿತ ಮಾಡುವಂತ ಸಂದರ್ಭದಲ್ಲಿ ನೀವು ಡೈಲಿ ಏನು ನೂರು ನೂರು ರೂಪಾಯಿ, ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾನೂರು ರೂಪಾಯಿ ಸುಂಕ ಕೊಡ್ತಾ ಇರೋರು ನಿಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಮಾತ್ರ ಅದನ್ನು ಬಳಸಬೇಕೇ ಹೊರತು ಆ ದುಡ್ಡು ಉಳಿತು ಅಂತ ಖರ್ಚು ಮಾಡೋ ವಿಚಾರಕ್ಕೆ ಯಾರು ಹೋಗ್ಬಾರ್ದು ಅಂತ ನಾನು ನಾನು ನಿಮ್ಗೆ ಹೇಳಿದ್ದೆ ಬಂಧುಗಳೇ.
ಏನಕ್ಕೆ ಮಾತು ಹೇಳ್ತಾ ಇದೀವಿ ಅಂದ್ರೆ, ನಮ್ಗೆ ಕಟ್ತಾ ಇದ್ದಿದ್ದಂಥದ್ದು ಮೂವತ್ತು ಲಕ್ಷ ರೂಪಾಯಿ, ಅವ್ರು ಕಲೆಕ್ಷನ್ ಮಾಡ್ತಾ ಇದ್ದಿದ್ದು ಒಂದೂವರೆ ಕೋಟಿ ಎರಡು ಕೋಟಿ ರೂಪಾಯಿ ಕಲೆಕ್ಷನ್. ಇದು ಸಾರ್ವಜನಿಕರ ವಲಯದಲ್ಲಿ ನಿಮ್ಮ ಮೇಲೆ ಬೀಳ್ತಿರ್ತಕ್ಕಂಥ ತೆರಿಗೆನ ತಪ್ಪಿಸ್ಲಿಕ್ಕೆ ನಮ್ಮ ಎಲ್ಲಾ ಸದಸ್ಯರು, ಎಲ್ಲಾ ನೌಕರರು, ನಮ್ಮ ಪುರಸಭಾ ಮುಖ್ಯಾಧಿಕಾರಿಗಳು ಎಲ್ಲರೂ ಪಣ ತೊಟ್ಟಿ ಕೆಲಸ ಮಾಡೋದು. ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಒಂದು ಆದೇಶ ಬರ್ತದೆ, ಎಲ್ಲಾ ತಾಲೂಕಲ್ಲೂ ಮಾಡ್ತಾವ್ರೆ, ನೀವು ಮಾಡ್ಬೇಕು ಅಂತ. ಅವಾಗ ನಮ್ಮ ಸನ್ಮಾನ್ಯ ಚೀಫ್ ಆಫೀಸರ್ ನಮ್ಮ ಜೊತೆ ನಿಂತ್ಕೊಂಡು ಇವ್ರು ಯಾರಿಗೂ ಅನ್ಯಾಯ ಆಗ್ಬಾರ್ದು, ಇವರು ನಾವು ನಿಮ್ ಜೊತೆ ಇರ್ತೀವಿ ಅಂತ ಹೇಳಿ ಅವರು ಆ ಆದೇಶನ ಸೈಡ್ ಮಡಗಿ ನಿಮ್ಗೆಲ್ಲ ಸಹಾಯ ಮಾಡಕ್ಕೆ ಪ್ರಯತ್ನ ಪಟ್ಟಂತವ್ರು ಮಂಜುಳಾ ಅವರು, ಈಗ ಅಧ್ಯಕ್ಷರಾಗಿರ್ತಂಥ ನಾಗರಾಜ್ ಅವರು, ಮಂಜುಳಾ ನಾಗರಾಜ್ ಅವರು, ಇವರೆಲ್ಲರೂ. ಇದಾದ ನಂತರ ನಾವು ಕುಣಿಗಲ್ ಪಟ್ಟಣದಲ್ಲಿ ಮೆಂಬರ್ನ ಕಲೆಕ್ಟ್ ಮಾಡ್ತೀವಿ. ಬೀದಿ ಬದಿ ವ್ಯಾಪಾರಸ್ಥರನ್ನ ಹುಡುಕಿ ಹುಡುಕಿ ಮೆಂಬರ್ನ ಕಲೆಕ್ಟ್ ಮಾಡ್ತೀವಿ. ನಮ್ಗೆ ಏಳ್ನೂರ ಎಪ್ಪತ್ತೈದು ಬೀದಿ ಬದಿ ವ್ಯಾಪಾರಸ್ಥರು ಕಂಡು ಬರ್ತಾರೆ ಕುಣಿಗಲ್ ಪಟ್ಟಣದಲ್ಲಿ. ಅಷ್ಟು ಜನನ್ನು ಕಂಡುಬಿಟ್ಟು ಅಷ್ಟು ಜನಕ್ಕೂ ಗುರುತಿನ ಚೀಟಿ ಕೊಡ್ಬೇಕು ಅಂತ ಅಂದ್ಬಿಟ್ಟು ಹೋರಾಟ ಮಾಡಿ ಆರ್ನೂರ ಎಂಬತ್ತಾರು ಜನಕ್ಕೆ ಗುರುತಿನ ಚೀಟಿ ಕೊಡ್ತೀವಿ ನಾವು. ಆರ್ನೂರ ಎಂಬತ್ತಾರು ಜನಕ್ಕೂ ಗುರುತಿನ ಚೀಟಿ ಕೊಟ್ಟು ತಲಾ ಒಬ್ಬೊಬ್ಬರಿಗೆ ಸರ್ಕಾರದ ವತಿಯಿಂದ ಹತ್ತತ್ತು ಸಾವಿರ ರೂಪಾಯಿ ದುಡ್ಡನ್ನ ಫಸ್ಟ್ ಕಂತನ್ನ ಬಿಡುಗಡೆ ಮಾಡಿರ್ತೀವಿ. ಆ ಹತ್ತು ಸಾವಿರ ರೂಪಾಯಿ ಕಂತನ್ನ ಬಡ್ಡಿ ಇಲ್ದಲೆ ಯಾರು ತೀರಿಸ್ತೀರಾ ಅವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕಂತನ್ನ ಕೊಡ್ತೀವಿ. ಸೆಕೆಂಡ್ ಕಂತಲ್ಲಿ ಇನ್ನೂರ ಅರವತ್ತೇಳು ಜನಕ್ಕೆ ನಾವು ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿನ ಕುಣಿಗಲ್ ಪಟ್ಟಣದ ಪುರಸಭೆ ವತಿಯಿಂದ ಕೊಟ್ಟಿದ್ದೀವಿ. ಆ ಇಪ್ಪತ್ತು ಸಾವಿರ ರೂಪಾಯಿ ಅಚ್ಚುಕಟ್ಟಾಗಿ ಯಾರು ಕಟ್ಟವ್ರೆ ಅವ್ರಿಗೆ ಐವತ್ತೈವತ್ತು ಸಾವಿರ ರೂಪಾಯಿನ ಕೊಡ್ತಾ ಇದ್ದೀವಿ. ಇದು ಏನಕ್ಕೆ ಮಾಡಿದ್ವು ಅಂದ್ರೆ, ನಿಮ್ಮ ಹತ್ರ ಇಲ್ಲಿ ಸಾಯಂಕಾಲ ಬೆಳಗ್ಗೆ ದುಡ್ಡು ಕೊಟ್ಬಿಟ್ಟು ಸಾಯಂಕಾಲ ಬಡ್ಡಿ ಇಸ್ಕೊಳ್ಳೋದನ್ನ ತಪ್ಪಿಸ್ಬೇಕು ಹೊರೇನ ಸಾರ್ವಜನಿಕರಿಗೆ ಅಂತ ಮಾಡೋದು. ಬೀದಿ ಬದಿ ವ್ಯಾಪಾರಸ್ಥರಲ್ಲಿ ಎರಡ್ ಸಾವಿರದ ಇನ್ನೂರ ಎಂಬತ್ತ ಒಂಬತ್ತು ಕುಟುಂಬದವರು ಕೇಂದ್ರ ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆ ಅಡಿಯಲ್ಲಿ ಕುಣಿಗಲ್ ಪಟ್ಟಣದಲ್ಲಿ ನಾವು ಗುರುತಿಸಿದ್ದೀವಿ. ಇವರಿಗೆ ಬಿಮಾ ಯೋಜನೆ ಅಡಿಯಲ್ಲಿ ಇವ್ರನ್ನ ಸದಸ್ಯತ್ವನ ಪಡ್ಕೊಂಡಿದೀವಿ. ಎರಡ್ ಸಾವಿರದ ಎಂಟ್ ಎರಡ್ ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಜನಕ್ಕೆ ಬಿಮಾ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದ ಅನುದಾನದ ಅಡಿಯಲ್ಲಿ ಇಂದಿನ ಸರ್ಕಾರದಲ್ಲಿ ನಾವು ಇವ್ರನ್ನೆಲ್ಲ ಗುರುತಿಸಿ ಇವ್ರಿಗೊಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ಇವರೆಲ್ಲ ಡಿಜಿಟಲ್, ಇವಾಗ ಯಾರು ಎಲ್ಲಿ ವ್ಯಾಪಾರ ಮಾಡ್ತಾವ್ರೆ ಅಲ್ಲಿ ಹೋಗಿ ಡಿಜಿಟಲ್ ಮಾಡಿ ನಾನೂರ ಅರವತ್ತು ಜನನ್ನ ಡಿಜಿಟಲ್ ಮಾಡಿದೀವಿ ನಾವು ಕುಣಿಗಲ್ ಪಟ್ಟಣದಲ್ಲಿ. ನೀವು ಅಲ್ಲೇ ಕೂತ್ಕೊಂಡು ಮಾಡ್ಬೇಕು. ಕಾಫಿ ಮಾರ್ತಾ ಇದ್ಯಾ, ಕಾಫಿ ನೀನು ಅಲ್ಲೇ ಮಾರ್ಬೇಕು. ಟೀ ಮಾರ್ತಾ ಇದ್ಯಾ, ನೀ ಟೀ ಅಲ್ಲೇ ಮಾರ್ಬೇಕು. ಹೂವ ಮಾರ್ತಾ ಇದ್ಯಾ, ಅಲ್ಲೇ ಮಾರ್ಬೇಕು. ಒಬ್ಬೊಬ್ರು ಒಂದೊಂದು ಎತ್ತಿ ಹೋಗಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಇವ್ರನ್ನೆಲ್ಲರೂ ಒಂದು ಒಂದು ಗೂಡಿಸಿ ಈ ಒಂದು ವ್ಯವಹಾರಕ್ಕೆ ಅವಕಾಶ ಮಾಡಿಕೊಟ್ಟಂತ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಮತ್ತೆ ಪುರಸಭೆ ಅನುದಾನದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲೂ ಮಾಡ್ತಿದ್ದಂಥ ಕೆಲಸನ ಕುಣಿಗಲ್ನ ಬೀದಿ ಬದಿ ವ್ಯಾಪಾರಸ್ಥರು ಒಗ್ಗಟ್ಟಿನಿಂದ ಪ್ರದರ್ಶನ ಮಾಡ್ತಾ ಇರೋದು ನನಗೆ ಬಹಳ ಸಂತೋಷ ತಂದಿದೆ ಬಂಧುಗಳೇ. ಮತ್ತೆ ನಮ್ಮ ಬೀದಿ ಬದಿ ವ್ಯಾಪಾರದ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನಾವು ಈಗಾಗಲೇ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳ ಜೊತೆ ಒಂದ್ಸರಿ ಚರ್ಚೆ ಮಾಡಿದ್ದೀವಿ. ಏನು ಅಂತಂದ್ರೆ, ನಾವು ಎಲ್ಲ ಬ್ಯಾಂಕುಗೆ ಮತ್ತೆ ಅದಕ್ಕೆ ಎಲ್ಲರೂ ನಮ್ಮ ಏನು ಎಂಟುನೂರು ಒಂಬೈನೂರು ಕುಟುಂಬದವರು ಬ್ಯಾಂಕಿಗೆ ದುಡ್ಡು ಕಟ್ತಾ ಇದ್ದೀವಿ. ಯಾಕೆ ನಾವು ಒಂದು ನಮ್ಮ ಬೀದಿ ಬದಿ ವ್ಯಾಪಾರದ ಸಂಘದ ಒಂದು ಬ್ಯಾಂಕ್ನ ಕುಣಿಗಲ್ನಲ್ಲಿ ತೆಗಿಬಾರ್ದು ಅಂತ ಅಂದ್ಬಿಟ್ಟು ತೆಗಿಲೇಬೇಕು ಒಂದು ಬ್ಯಾಂಕ್ನ, ಅದು ಸಹಕಾರಿ ಬ್ಯಾಂಕ್ ಆಗಿ ನಾವೇ ತೆಗೆದಿ, ನಾವೇ ಎಂಟ್ನೂರು ಜನನು ಮೆಂಬರ್ ಆಗಿ ಎಂಟ್ನೂರು ಜನನು ನಾವೇ ಅಲ್ಲೇ ದುಡ್ಡು ಲೋನ್ ತಗೊಂಡು ಅದೇ ಬ್ಯಾಂಕಲ್ಲಿ ನಮ್ಮ ಆಡಳಿತದಲ್ಲಿ ನಮ್ಮ ಹಿಡಿತದಲ್ಲಿ ಇರ್ತಕ್ಕಂಥ ಬ್ಯಾಂಕ್ನ ಮಾಡ್ಲೇಬೇಕು ಅಂತ ಒಂದು ನಮ್ಮ ಕ್ಷೇಮಾಭಿವೃದ್ಧಿ ಸಂಘ ಪಣ ತೊಟ್ಟಿದೆ. ಮುಂದೆ ಒಂದಿನ ಅಲ್ಲ, ಈಗಲೇ ನಾವು ಆ ಒಂದು ಸಹಕಾರಿ ಬ್ಯಾಂಕ್ನ ನಿಮ್ಗೆ ಮಾಡ್ಕೊಡ್ಬೇಕು ಅಂತ ನಾವೆಲ್ಲರೂ ಪದಾಧಿಕಾರಿಗಳು ತೀರ್ಮಾನ ಮಾಡಿದ್ದೀವಿ. ಮುಂದಿನ ದಿನದಲ್ಲಿ ನಿಮ್ನೆಲ್ಲ ಸೇರ್ಸ್ಕೊಂಡು ನಿಮ್ನೆಲ್ಲರ ಸದಸ್ಯತ್ವನ ಪಡ್ಕೊಂಡು ಒಂದು ಬ್ಯಾಂಕ್ ತೆಗೆದು ಆ ಬ್ಯಾಂಕಲ್ಲಿ ಬರ್ತಕ್ಕಂಥ ಎಷ್ಟು ದುಡ್ಡು ಲೋನ್ ಬರ್ಬೇಕು, ಅಲ್ಲಿ ನಾವೇ ನಮ್ಮ ಬ್ಯಾಂಕ್ ನಮ್ಮಲ್ಲಿ ಇರ್ತಕ್ಕಂಥ ಎಂಟ್ನೂರು ಜನನೇ ಬದಲಾವಣೆ ಮಾಡ್ಕೊಂಡು ಹೋದ್ರೆ ನಾವು ಯಾರ ತಾವು ಭಿಕ್ಷೆ ಬೇಡಂಗಿಲ್ಲ, ಯಾರ ತಾವು ಬಡ್ಡಿಗೆ ತರಂಗಿಲ್ಲ. ಅದೇ ದುಡ್ಡನ್ನ ನಾವೇ ಇನ್ನೊಬ್ರು ಕೊಡೋ ಅಷ್ಟು ಶಕ್ತಿನ ಈ ಒಂದು ಎಂಟ್ನೂರು ಕುಟುಂಬದಲ್ಲಿಗೂ ಬರ್ಬೇಕು ಅನ್ನೋ ಒಂದು ಭಾವನೆಯಲ್ಲಿ ಮುಂದಿನ ದಿನದಲ್ಲಿ ಸಹಕಾರಿ ಬ್ಯಾಂಕ್ನ ನಮ್ಮ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ತೆರೆದೇ ತೆರಿತೀವಿ. ಅವತ್ತು ನಿಮ್ಗೆಲ್ಲ ಬಹಳ ಒಳ್ಳೇದಾಗುತ್ತೆ. ಈ ಒಂದು ಕಾರ್ಯಕ್ರಮನ ಏನಕ್ಕೆ ನಾವು ಮಾಡೋದು ಅಂದ್ರೆ, ಅಲ್ಲಿ ಸುಮಾರು ಎರಡು ವರ್ಷ ಮೂರು ವರ್ಷ ಆಗಿತ್ತು. ಭದ್ರೇಗೌಡರು ತುಮಕೂರಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ನಮ್ಮ ಕುಣಿಗಲ್ಲೇ ನಾವು ಹಿಂದುಳಿದಿತ್ತು ಅಂತ ಎಲ್ಲ ಒಂದ್ ಕಡೆ ಆಪಾದನೆ ಬರ್ತದೆ ಅಂತ ಅಂದ್ಬಿಟ್ಟು ನಾವು ಅರ್ಜೆಂಟ್ ಆಗಿ ತುರ್ತಾಗಿ ನಿಮ್ನೆಲ್ಲ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಗಣ್ಯರನ್ನ ದರ್ಶನ ಪಡೋ ಭಾಗ್ಯನ ನಿಮ್ಗೆಲ್ಲರಿಗೂ ಅವಕಾಶ ಮಾಡಿಕೊಟ್ಟಂತ ಬೀದಿ ಬದಿ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.